ನಮಸ್ಕಾರ ಸ್ನೇಹಿತರೆ. ಉದ್ಯೋಗಿ ಮತ್ತು ಸಂಬಳ. ಉದ್ಯೋಗಿ ಸಂಬಳವನ್ನು ಕೇಳ್ತಾನೆ, ತಿಂಗಳಲ್ಲಿ ಒಂದು ಬಾರಿ ಬಂದು ತಿಂಗಳ ಪೂರ್ತಿ ಎಲ್ಲಿಗೆ, ಹೇಗೆ, ಯಾವಾಗ, ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಸಂಬಳ ಉತ್ತರ ಕೊಡುತ್ತೆ, ತಿಂಗಳ ಪೂರ್ತಿ ನನ್ನ ಪೆಟ್ರೋಲ್ ಬಂಕಿಗೆ, ರೇಷನ್ಗೆ, ಮನೆ ಬಾಡಿಗೆಗೆ, ತಿಂಗಳ ಇ ಎಮ್ ಐಗೆ, ಶಾಪಿಂಗ್ಗೆ ಮತ್ತು ಅಡುಗೆ ಮಾಡಲು ಬೇಸರವಾದಾಗ ಝೊಮ್ಯಾಟೊದಿಂದ ಅಡುಗೆಯನ್ನು ತರಿಸಿಕೊಂಡು ಕಳುಹಿಸುತ್ತಿ. ಮತ್ತೆ ಕೇಳುತ್ತಿ, ತಿಂಗಳ ಪೂರ್ತಿ ಎಲ್ಲಿಗೆ, ಯಾವಾಗ, ಎಲ್ಲಿಗೆ ಹೋದಿ ಅಂತ ಗೊತ್ತಾಗಲ್ಲ ಅಂತ. ಒಂದು ದಿನ, ವಾರ, ವರ್ಷದವರೆಗೆ ನನ್ನ ಹತ್ತಿರ ಇಟ್ಟುಕೊಂಡಿದ್ದೀಯ. ಬರೂ ಕಳುಹಿಸಿದರಲ್ಲೇ ಯೋಚನೆ ಮಾಡುತ್ತಿ ಮತ್ತು ಕಳುಹಿಸಿದರಲ್ಲೇ ಮುಂದೆ ನಿಂತಿರುತ್ತೀನಿ. ಮತ್ತೆ ಕೇಳ್ತಿ ಯಾವಾಗ ಬರುತ್ತಿ ಅಂತ. ಇದು ನ್ಯಾಯವೇ?